ಸರ್ ಹೇಳಿ ಸರ್.
ಪೊಲೀಸ್ನವರು ಸಿ ಸಿ ಬಿ ಅವ್ರು ಮಾಡ್ತಾ ಇದ್ದಾರೆ.
ನೀವು ಹಿಂಗ್ ಮಾಡಿದ್ರೆ
ನಿಮ್ಮ ಮೊಬೈಲ್ನಲ್ಲಿ ನಂದು ಆಡಿಯೋ ಬರ್ತೈತಲ್ಲ.
ಏ ಪಾಂಡು ಕೈಯೇ
ಸೆಕ್ಯೂರಿಟಿ ಅವರು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಏನೋ ಈಗ ನೋಡಿದೆ ನನ್ನ ಪತ್ರಿಕೆಯಲ್ಲಿ, ಇಲ್ಲಿ ಐವರನ್ನ ಬಂಧಿಸಿದ್ದಾರೆ ಅಂತ.
ಏ ಯಾರ್ದು ಕೈ ದೋಸ್ತ?
ಕೆಲವು ಸುಳುವುಗಳು ಸಿಕ್ಕಿದಾವೆ. ಬಹುಶಃ ಅವರು ಯಾರನ್ನು ಬಂಧಿಸಿದ್ದಾರೆ ಅಂತ ಇನ್ನೂ ಡೀಟೇಲ್ಸ್ ಗೊತ್ತಿಲ್ಲ ನನಗೆ.
ಇದು ಸರ್ ಕ್ಯಾಮ್ರಾ ಮೇಲೆ ವೇಟ್ ಹಾಕ್ಬೇಡ.
ಬಂಧನ ಆಗಿದೆ ಐದು ಜನರು, ಇಂಟರ್ನ್ಯಾಷನಲ್ ಇಂಟರ್ನಲ್ ನ್ಯಾಷನಲ್ ಸೆಕ್ಯೂರಿಟಿ ಅವ್ರು ಮಾಡಿದ್ದಾರೆ. ಯಾರನ್ನು ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ.
ಸರ್, ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋದು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ ಅಂತ ಹೇಳಿ ಸರ್, ಬಿಜೆಪಿ ಅವರೀಗ ಹೇಳ್ತಾರೆ ಕಾಂಗ್ರೆಸ್ ಅವರು ರಿಲೀಸ್ ಮಾಡ್ಲಿಕ್ಕೆ ಬಿಡ್ತಿಲ್ಲ ಅಂತ ಹೇಳ್ಕೊಂಡು.
ಮಂಡ್ಯದಲ್ಲಿ ಅವ್ರು ಕೂಗಿದ್ರಲ್ಲ, ಅವ್ರಿಗೆ ಏನು ಹೇಳ್ತಾರೆ?
ದೋಸ್ತ ಕೇಬಲ್ ಬರ್ತದೆ ಯಾರ್ದು?
ಹ? ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರಲ್ಲ, ಅದು ಒಬ್ರು ಕೂಗಿರ್ಲಿಲ್ಲ, ಸುಮಾರು ಜನ ಕೂಗಿದ್ರಲ್ಲ, ಅದಕ್ಕೆ ಏನು ಹೇಳ್ತಾರೆ? ಬಿಜೆಪಿ ಕಾರ್ಯಕರ್ತರು ಕೂಗಿದ್ರಲ್ರಿ. ಈಗ ಮಂಡ್ಯದಲ್ಲಿ ಅದು ಅವ್ರ ಸರ್ಕಾರ ಇದ್ದಾಗಲೇನೆ ಕೂಗಿದ್ರು.
ಏನು ಕೇಳೋದಿಲ್ಲ.
ಹ? ಈಗ ಅರೆಸ್ಟ್ ಮಾಡಿದೀವಿ ನಾವು. ಕೇಸ್ ಹಾಕ್ ಕೇಸ್ನೇ ವಾಕ್ ವಜಾ ಮಾಡ್ಬಿಟ್ಟಿದ್ರು, ಮುಕ್ತಾಯ ಮಾಡ್ಬಿಟ್ಟಿದ್ರು.
ದರ್ಶನ್
ಯಾರು ದೇಶದ್ರೋಹಿಗಳು?
ಆದ್ರೆ ಅವರನ್ನು ಕೂಡ ಈಗ ಅರೆಸ್ಟ್ ಮಾಡಿದಿರಾ?
ಹೌದು, ಅವ್ರನ್ನೂ ಅರೆಸ್ಟ್ ಮಾಡಿದ್ರು.
ಸರ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಹೇಳಿ ಕಳೆದ ಹಲವಾರು ವರ್ಷಗಳಿಂದ ಕೂಗಿದೆ ಸರ್.
ಸರ್ ಡಿ ಕೆ
ಈ ಸಲ ನೀವು ಬಜೆಟ್ ನಲ್ಲಿ ಅದನ್ನು ಘೋಷಣೆ ಮಾಡ್ತೀರಿ ಅಂತ ಎಲ್ಲ ಜನ ತಿಳ್ಕೊಂಡಿದ್ರು.
ಯಾರು ನೀನ್ ಹೇಳಿದೀಯ?
ಅಲ್ಲ, ನಾ ಹೇಳಿದ್ರು ಸರ್, ನಮ್ಮ ಜಿಲ್ಲೆಯ ಜನ ತಿಳ್ಕೊಂಡಿದ್ರು.
ಆಸ್ಪತ್ರೆ ಬೇಡಿಕೆ ಇದೆ ಸರ್.
ನೋಡೋಣ, ಮುಂದೆ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ನಾವಿನ್ನ ಆರು ಐದು ವರ್ಷ ಅಲ್ಲ ಅಧಿಕಾರದಲ್ಲಿರೋದು.
ಬೇಡಿಕೆ ಅದೇ ಸಿದ್ದರಾಮಯ್ಯ, ಜಿಲ್ಲೆ ಜಿಲ್ಲೆ ಜನರ ಕಡೆಯಿಂದ ಬಹಳ ವರ್ಷದ ಬೇಡಿಕೆ ಅದೇ.
ಸರ್ ಡಿ ಕೆ ಶಿವಕುಮಾರ್
ದೇಶಪಾಂಡೆ ಅವರು ಹೇಳಿದ್ದಾರೆ, ಮಂಕಳ ವೈದ್ಯನು ಹೇಳಿದ್ದಾರೆ, ನೋಡೋಣ. ಭೀಮಣ್ಣ ನಾಯ್ಕ ಅವರು ಕೂಡ ಹೇಳಿದ್ದಾರೆ. ಎಲ್ಲ ಇವನು ಡೇ ಸತೀಶ್ ಇಲ್ಲ,
ಸರ್ ಹೆಬ್ಬಾರ್ ಸೇರ್ಪಡೆ ಯಾವಾಗ ಸರ್?
ಎಲ್ಲ ಜಿಲ್ಲೆಯವರೆಲ್ಲ ಹೇಳಿದ್ದಾರೆ, ನೋಡೋಣ.
ಸರ್ ಕಾಂಗ್ರೆಸ್ಗೆ ಹೆಬ್ಬಾರ್ ಸೇರ್ಪಡೆ ಯಾವಾಗ ಸರ್?
ಸರ್ ಡಿ ಕೆ ಹಣ ಪ್ರಕರಣ ಇತ್ತು, ಅದು ರದ್ದಾಗಿದೆ ಸರ್.
ಯಾವುದು
ಅಕ್ರಮ ಹಣ ಪ್ರಕರಣ ಕೋರ್ಟಲ್ಲಿ ಕೇಸ್.
ಸರಿ ಕಡೆ.
ಅಕ್ರಮ
ಅಕ್ರಮ ಹಣ ಇದ್ರು ಪ್ರಕರಣ ಆಗಿತ್ತಲ್ಲ, ಅದು ರದ್ದು ಮಾಡಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ.
ಸರ್, ಹೆಬ್ಬಾರ್ ಅವರ ಸೇರ್ಪಡೆ
ಹಾ?
ಹೆಬ್ಬಾರ್ ಅವರ ಸೇರ್ಪಡೆ ಯಾವಾಗ ಸರ್?
ಹೆಬ್ಬಾರು ಅವ್ರ ತೀರ್ಮಾನ ತಗೋಬೇಕಲ್ವಾ?
ಅಲ್ಲ, ನೀವು ಆಹ್ವಾನ ಮಾಡಿದ್ದೀರಾ?
ಯಾ?
ಆಹ್ವಾನ ಮಾಡಿದ್ದೀರಾ ಅವರಿಗೆ?
ಯಾರಿಗೆ? ನೋಡಪ್ಪ, ಕಾಂಗ್ರೆಸ್ ಸಿದ್ಧಾಂತವನ್ನು ಒಪ್ಕೊಂಡು ಬಂದ್ರೆ ಅವ್ರಿಗೆ ಸ್ವಾಗತ. ಹ್ಮ್ ಏನಪ್ಪ?
ಸರ್, ಅವರು ಹಿಂದೆ ಪಾಕಿಸ್ತಾನ ಇದರಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ದವರಲ್ಲ ಸರ್?
ಸರ್.
ಹಿಂದೆ ಕಾಂಗ್ರೆಸ್ನಲ್ಲಿದ್ದರು, ಬಿಜೆಪಿಗೆ ಹೋಗಿದ್ದಾರೆ, ಈಗ ಬೇಸರ ಆಗಿದೆ ಅಂತ ಹೇಳ್ತಾರೆ. ನೋಡೋಣ ಮುಂದೆ.